ಆಗ್ಬಿಟ್ಟಿದೆ. ಅವ್ರು ಎಲ್ಲಿ ಕಾರ್ಯಕ್ರಮಕ್ಕೆ ಬರೋದಿಲ್ಲ. ಇವತ್ತು ನೋಡ್ರಿ, ನಾವ್ ಏನಾದ್ರು ಒಂದು ಕಾರ್ಯಕ್ರಮ ಇದೆ ಅಂತಂದ್ರೆ ಬನ್ರಿ ಅಂತಂದ್ರೆ, ಇಲ್ಲಮ್ಮ ಅದು ನಿಮಗಷ್ಟೇ, ನಾವ್ಯಾಕೆ ಬರ್ಬೇಕು ಅಂತ ಮಕ್ಳು ಆತರ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಅವ್ರನ್ನೂ ಸ್ವಲ್ಪ ಇನ್ವಾಲ್ವ್ ಮಾಡ್ಕೊಳ್ಳೋದ್ರಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳಿ. ನನ್ ಮಗ ಇರ್ತಿರ್ತಾನೆ, ಮಠಕ್ಕೆ ಹೋಗ್ತೀನಿ ಯಾವಾಗಾದ್ರೂ ನಂಗೆ ಬಾರೋ ಹೋಗೋಣ ಅಂತಂದ್ರೆ, ಅಮ್ಮ ನೀನ್ ಮಾಡ್ತಿದ್ದಿಲ್ಲಮ್ಮ ಮತ್ತೆಲ್ರೂ ಹೇಳ್ಕೋಬೇಡಮ್ಮ ದಯವಿಟ್ಟು ಅಂತ ಹೇಳ್ತಿರ್ತಾನೆ. ಇಲ್ಲ ಬಾ ಬಾ ಅಂತ ಕರೆದ್ರೆ ಆಯ್ತು ನೀನ್ ಡ್ರಾಪ್ ಮಾಡಿ ಬರ್ತೀನಿ ಅಂತ ಬಂದಾಗ ಹಂಗೆ ಒಂದ್ ಸ್ವಲ್ಪ ಒಳಗಡೆ ಕರ್ಕೊಂಡು ಹೋಗಿರ್ತೀನಿ. ಸೊ ಆ ತರ ಇವೆಲ್ಲ ಇರ್ತವೆ. ನಾವು ಮಕ್ಕಳನ್ನ ಸಹ ಬೆಳೆಸಿ ಅವ್ರನ್ನ ಮುಂದೆ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳನ್ನ ಮಾಡ್ಬೇಕಾಗಿದೆ. ನಾವ್ ಇವತ್ತೊಂದು ಒಳ್ಳೆ ಸಂಸ್ಕಾರ ಮಕ್ಳಿಗೆ ಕೊಡದೇ ಇರೋದಕ್ಕೆ ಹೆಂಗಾಗಿದೆಪ್ಪ ಅಂದ್ರೆ ಜೀವನ, ಎಷ್ಟೋ ಜನ ಪೇರೆಂಟ್ಸ್ ನ ಅನಾಥಾಶ್ರಮದಲ್ಲಿ ವೃದ್ಧಾಶ್ರಮದಲ್ಲಿ ಇಡೋಂತ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಅವ್ರಿಗೆ ಅಟ್ಯಾಚ್ಮೆಂಟ್ ಕಡಿಮೆ ಆಗ್ಬಿಟ್ಟಿದೆ. ನಾವು ಸಹ ಮಕ್ಕಳನ್ನ ಚಿಕ್ಕೋರಿರುವಾಗಿಂದನ ಹಾಸ್ಟೆಲ್ ಬಿಟ್ವಿ, LKG UKG ನೀವು ನೋಡ್ತಾ ಇದ್ದೀರಿ. ಇವಾಗ ನಾವು ಹಾಸ್ಟೆಲ್ ಬಿಟ್ಬಿಡ್ತೀವಿ. ಅಂದ್ರೆ ಒಳ್ಳೆ ಶಿಕ್ಷಣ ಇಲ್ಲಿ ಸಿಗ್ತಾ ಇಲ್ಲ ಅಂತ ಅಲ್ಲ, ಬಟ್ ಏನೋ ಒಂದು ಇಷ್ಟು ಮಕ್ಳು ಇನ್ನೂ ಚೆನ್ನಾಗಿ ಕಲೀಲಿ ಕಲೀಲಿ ಅಂತ ನಾವು ಅವ್ರನ್ನ ಹೊರಗಡೆ ಯಾವಾಗ ಚಿಕ್ಕ ಮಕ್ಳು ಇರೋದ್ರಿಂದ ಕಳ್ಸಕ್ ಶುರು ಮಾಡ್ತೀವಿ. ಅವರಲ್ಲಿ ನಮಗೆ ಸಂಬಂಧನ ಕಡಿಮೆ ಆಗ್ತಾ ಹೋಗ್ತತಿ. ಪೇರೆಂಟ್ಸ್ ಈಗ ಸಂಬಂಧಿಕರು ಯಾರು ಏನು ಅಂತ ಅವ್ರಿಗೆ ಗೊತ್ತಾಗಲ್ಲ, ಹೊರಗೆ ಇದ್ದು ಇದ್ದು ಇದ್ದು. ಸೊ ಅವ್ರೇನ್ ಮಾಡ್ತಾರೆ, ಮುಂದೆ ಚೆನ್ನಾಗಿ ದುಡಿತಾರೆ. ನಾವು ಮಕ್ಳು ಜಾಣರಾಗ್ಲಿ ಅಂತ ಕಳಿಸ್ತೀವಿ, ಚೆನ್ನಾಗಿ ಪೇಮೆಂಟ್ ಬರುತ್ತೆ, ನಾವ್ಯಾಕಪ್ಪ ಮಕ್ಳು ನೋಡ್ಕೋಬೇಕು, ಒಂದು 10,000 20,000 ಕೊಟ್ರೆ ಅನಾಥಾಶ್ರಮಗಳು ಇದಾವು, ವೃದ್ಧಾಶ್ರಮಗಳು ಇದಾವು, ಅವ್ರನ್ನ ಅಲ್ಲಿ ಕಳಿಸ್ಬಿಡೋಣ, ನಾವ್ ಆರಾಮಾಗಿರೋಣ ಅಂತ ಅವರು ಮೈಂಡ್ ಸೆಟ್ ಮಾಡ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ಈಗ ತುಂಬಾ ಇನ್ಸಿಡೆಂಟ್ಗಳು ನಡೀತಿದಾವೆ ಇವಾಗ ನಮ್ಮಲ್ಲಿ ನಾವು ನೋಡ್ತಾ ಇರೋದ್ರಿಂದ. ಸೊ ತಾಯಂದ್ರು ಸಹ ನಮ್ಮ ಜವಾಬ್ದಾರಿ ತುಂಬಾ ಇದೆ. ಹಾಗೆ ಇವತ್ತು ಮುಂಡರಗಿ ತಾಲೂಕು ಮಹಿಳಾ ಘಟಕದವ್ರು, ನಾನು ಫಸ್ಟ್ ಅಲ್ಲಿ ಗಾಡಿ ಇವ್ರು ನೇತ್ರ ಅವರು ಮತ್ತೆ ಇನ್ನೊಬ್ರು ಗಾಡಿ ಮೇಲೆ ಇವ್ರು ಬಂದ್ರು, ನೋಡಿದ ತಕ್ಷಣ ಅನ್ಕೊಂಡು ಯೂನಿಟಿ ಇದೆ, ಯೂನಿಫಾರ್ಮ್ ಇದೆ ಅಂದ್ರೆ ಅಲ್ಲಿ ಎಲ್ಲಿ ಯೂನಿಫಾರ್ಮ್ ಇರುತ್ತೋ ಅಲ್ಲಿ ಯೂನಿಟಿ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಖುಷಿ ಆಯ್ತು ಇವತ್ತು ನಿಮ್ಮನ್ನೆಲ್ಲ ನೋಡಿ. ಒಂದು ಒಗ್ಗಟ್ಟು ಅಂದ್ರೆ ನಮ್ಮಲ್ಲಿ ಏನೇ ಈಗ ಬೇರೆ ಬೇರೆ ಇದು ಮಾಡ್ಕೊಳ್ಳೋದ್ಕಿಂತ ಒಂದೇ ತರದ ಡ್ರೆಸ್ ಹಾಕೊಂಡು ಎಲ್ರು ಒಟ್ಟಿಗೆ ಬರೋದು ಇರೋದು. ಸೊ ಇದು ಒಂದು ಒಳ್ಳೆ ಸಮಾಜದ ಸಂಘಟನೆ ಅಂತ ಹೇಳ್ತಾ, ಹಾಗೆ ನೀವು ಸಹ ಹರಿಹರ ಪೀಠಕ್ಕೆ ಎಲ್ರು ಬನ್ನಿ. ಬೇರೆ ಬೇರೆ ಕಾರ್ಯಕ್ರಮಗಳು ಇದ್ದೇ ಇರುತ್ತೆ. ನಾವು ತಿಂಗ್ಳಿಗೊಂದ್ 2 ತಿಂಗ್ಳಿಗೊಂದ್ ಏನಾರ ಕಾರ್ಯಕ್ರಮಗಳು ಶ್ರೀಪೀಠದಲ್ಲಿ ಮಾಡ್ತಾನೆ ಇರ್ತೀವಿ. ಕಾರ್ತಿಕ್ ಮಾಸ ಇರ್ಬೋದು, ಶ್ರಾವಣದಲ್ಲಿ ಬಾಗಣ ಕಾರ್ಯಕ್ರಮ ಮಾಡ್ತೀವಿ, ಆಮೇಲೆ ದಸರಾ ಹಬ್ಬದಲ್ಲಿ ದೇವಿ ಪೂಜೆ ಮಾಡ್ತೀವಿ, 9 ದಿನ ದೇವಿ ಕೂಡಿಸ್ತೀವಿ. ಸೊ ಅದಕ್ಕೂ ತಾವೆಲ್ಲ ಒಂದೊಂದ್ ದಿನ ಪ್ಲಾನ್ ಮಾಡ್ಕೊಂಡು ನಾವ್ ಹಂಗೆ ಮಾಡ್ತೀವಿ. ರಾಣೆಬೆನ್ನೂರು ತಾಲೂಕು ದಾವಣಗೆರೆಯವರು ಹಿಂಗ್ ಮಾತಾಡ್ಕೊಂಡ್ಬಿಟ್ಟು ನಾವು ಒಂದು ದಿನ ಎಲ್ಲರೂ ಸೇರ್ಕೊಂಡು ಉಡಿ ತುಂಬ ಕಾರ್ಯಕ್ರಮ ಎಲ್ಲ ಮಾಡ್ತೀವಿ. ಸೊ ತಾವು ಸಹ ದಯವಿಟ್ಟು ಆ ಕಾರ್ಯಕ್ರಮಕ್ಕೆ ಇನ್ಮೇಲೆ ಹೇಳ್ತೀನಿ, ಬನ್ನಿ ನಮ್ ಜೊತೆ ಸೇರಿ, ಹಾಗೆ ಒಂದು ಒಳ್ಳೆ ಸಮಾಜ ಕಟ್ಟೋಣ ನಮ್ಮೆಲ್ರಿಗೂ ಹೇಳ್ತಾ ನನಗಿಲ್ಲಿ ಕರೆಸಿ.